ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಎರಡು ತಿಂಗಳ ಹಣ ಈ ಒಂದು ಹದಿನೈದು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈಗ ಸುಮಾರು ನಿಮ್ಮ ಮನೆಯಲ್ಲಿ ಸದಸ್ಯರು ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಒಂದ್ ತಿಂಗಳದಾಯ್ತು, ಇನ್ನೊಂದು ತಿಂಗಳದು ಕೂಡ ಜಮಾ ಆಗ್ಬೇಕಲ್ವಾ. ಸೊ ಟೋಟಲಿ ಒಂದು ಸಾವಿರದ ಏಳ್ನೂರು ರೂಪಾಯಿ ಒಂದು ಮನೆಗೆ ಜಮಾ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಟೋಟಲಿ ಹದಿನೈದು ಜಿಲ್ಲೆಗಳಲ್ಲಿರುವಂತಹ ಮಹಿಳಾ ಫಲಾನುಭವಿಗಳಿಗೆ ಹಣ ಜಮಾ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ಬಹಳಷ್ಟು ಜನ ಟ್ರ್ಯಾಕ್ಟರ್ಗಳ ಬಗ್ಗೆ ಕೇಳ್ತಾ ಇದ್ರಿ. ಈ ಒಂದು ಟ್ರ್ಯಾಕ್ಟರ್ ಇದ್ದವ್ರದ್ದು ರೇಷನ್ ಕಾರ್ಡ್ ಇರತ್ತಾ ಅಥವಾ ಇಲ್ವಾ, ರೇಷನ್ ಕಾರ್ಡ್ಗಳಿಗೆ ರೇಷನ್ ಸಿಗತ್ತಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಕೇಳ್ತಾ ಇದ್ರಿ. ಸೊ ಟೋಟಲಿ ಫೋರ್ ವೀಲರ್ ವಾಹನಗಳ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಡೋನಿದ್ದೀನಿ. ಸೊ ಫೋರ್ ವೀಲರ್ ವಾಹನಗಳ ಬಗ್ಗೆನೂ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದರ ಬಗ್ಗೆ ಚರ್ಚೆ ಮಾಡೋಣ. ಸೊ ಅನ್ನಭಾಗ್ಯದಲ್ಲಿರುವಂತಹ ಅನ್ನದ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಸೊ ಒಟ್ಟಾರೆಯಾಗಿ ಆ ಎರಡು ಅಪ್ಡೇಟ್ಗಳನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ಲೈವ್ ಅನ್ನ ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಕಂತಿನ ಹಣ ಜಮಾ ಆಗಿದೆ. ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾನೇ ಆಗಿಲ್ಲ. ಯಾಕಂದ್ರೆ ಮಧ್ಯ ಮಧ್ಯದಲ್ಲಿ ಬಹಳಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಈ ಕೂಡ ಉಳಿದಿದ್ದಾವೆ. ಮಧ್ಯ ಮಧ್ಯದಲ್ಲಿ ಅಷ್ಟೇ ಅಲ್ಲ, ಈ ಕೂಡ ಬಹಳಷ್ಟು ಪೆಂಡಿಂಗ್ ಉಳಿದಿದ್ದಾವೆ. ಅನ್ನಭಾಗ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಯಾಗಿನೇ ಬಂದಿದೆ ಇಲ್ಲಿವರೆಗೂ ಕೂಡ. ಆದ್ರೆ ಈಗ ಡಿಲೇ ಮಾಡ್ತಾ ಇದ್ದಾರೆ ಒಂದಾದ್ರೆ, ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಆಲ್ಮೋಸ್ಟ್ ಒಂದೊಂದು ಕಂತುಗಳನ್ನೇ ಹಾರಿಸಿ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಸರ್ಕಾರದವರು. ಈಗ ಒಂದ್ ಕಂತಿಂದ ಹಣ ಹಾಕಿದ್ರೆ ಇನ್ನೊಂದು ಕಂತಿಂದು ಪೆಂಡಿಂಗ್ ಉಳಿಸಿಬಿಡ್ಬೋದು. ಅದೇ ರೀತಿಯಾಗಿ ಅದನ್ನು ಕೂಡ ಹಾಕಿದೀವಿ ಅಂತಾನು ಕೂಡ ಹೇಳ್ಬೋದು. ಸೊ ಈ ರೀತಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅನ್ನಭಾಗ್ಯದಲ್ಲಿ ಸಾಕಷ್ಟು ಜನರ ಡಿ ಬಿ ಟಿ ಆ್ಯಪ್ ಮುಖಾಂತರ ತಮ್ಮ ಒಂದು ಹಣ ಎಷ್ಟು ಜಮಾ ಆಗಿದೆ ಅನ್ನುವಂಥದ್ದನ್ನ ಚೆಕ್ ಮಾಡಿದ್ರೆ ಸಾಕು, ಅಲ್ಲಿ ಯಾವ ಕಂತುಗಳು ಕೂಡ ಬಂದಿರೋದಂಥದ್ದು ಕಾಣ್ತಾ ಇದೆ. ಸೊ ಯಾವ ಕಂತುಗಳು ಕೂಡ ಜಮಾ ಆಗ್ತಾ ಇಲ್ಲ. ಸೊ ಹೀಗಾಗಿ ಬಹಳಷ್ಟು ಫಲಾನುಭವಿಗಳು ವೇಟ್ ಮಾಡಿ ಸಾಕಾಗಿದೆ ಅಂತ ಹೇಳ್ಬಿಟ್ಟು ಈ ರೀತಿನೂ ಕೂಡ ಮನದಲ್ಲಿ ಅಂದ್ಕೊಂಡು ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಸೊ ಈಗಾಗಲೇ ಸರ್ಕಾರ ಆಲ್ಮೋಸ್ಟ್ ಹಾಕ್ಬೇಕಾಗಿತ್ತು, ಇನ್ನೂ ಕೂಡ ಡಿಲೇ ಮಾಡ್ತಾ ಇದ್ದಾರೆ ಅಂದ್ರೆ ಸೊ ಈಗ ಸರ್ಕಾರಕ್ಕೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಈಗ ದಿವಾಳಿ ಅಂತೂ ಆಗಿರುವಂಥದ್ದು, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುವಂಥದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆದ್ರೆ ಈಗ ಸದ್ಯಕ್ಕೆ ಹಣ ಹಾಕ್ತೀವಂತ ಹೇಳಿದ್ದಾರೆ. ಆದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಕ್ಕಂಥದ್ದು ಅನ್ನಭಾಗ್ಯ ಹಣ ಅನ್ನುವಂಥದ್ದನ್ನ ನೋಡೋಣ. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಸದ್ಯಕ್ಕೆ ಬಿಡುಗಡೆ ಮಾಡ್ತೀವಂತ ಹೇಳಿದ್ದಾರೆ, ಆದ್ರೆ ಈಗೂ ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಈಗ ಇಪ್ಪತ್ತನೇ ತಾರೀಕು ಒಳಗಾಗಿ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಅಪ್ಡೇಟ್ ಆದ್ರೂ ಸಿಕ್ಕಿದೆ. ಸೊ ವೇಟ್ ಮಾಡಿ ನೋಡ್ಬೇಕಾಗತ್ತೆ ನಾವು. ಈಗ ಈ ಒಂದು ಅನ್ನಭಾಗ್ಯ ಯೋಜನೆ ಬಗ್ಗೆ ಕ್ಲಿಯರಿಟಿ ಕೊಟ್ಬಿಡ್ತೀನಿ. ಸೊ ನಂತರ ಆ ಫೋರ್ ವೀಲರ್ ವಾಹನಗಳ ಬಗ್ಗೆ ನಾವು ಮಾತುಕತೆ ಮಾಡೋಣ. ಸದ್ಯಕ್ಕೆ ನಿಮಗೆ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣನ ಸಿಗುವಂಥದ್ದು ಬಹಳಷ್ಟು ಜನ ಕೇಳ್ತಾ ಇದ್ರಿ. ಇದ್ರ ಬಗ್ಗೆನೂ ಕೂಡ ನಮ್ಗೆ ಟೋಟಲ್ ಹತ್ತು ಕೆ ಜಿ ಕೊಟ್ಬಿಡಿ, ಸುಮ ಸುಮ್ಮನೆ ನಮಗೆ ಹಣದ ಕಿರಿಕಿರಿ ಬೇಡ, ಹಣ ಒಂದ್ಸಾರಿ ಹಾಕ್ತಿರಿ ಒಂದ್ಸಾರಿ ಬಿಡ್ತೀರಿ, ಸುಮ್ ಸುಮ್ಮನೆ ನಮಗೆ ಆ ಬೇಡವೇ ಬೇಡವಾ, ಟೋಟಲಿ ಹತ್ತು ಕೆ ಜಿ ಅಕ್ಕಿಯನ್ನ ಕೊಟ್ಬಿಡಿ ಅಂತ ಹೇಳ್ತಾ ಇದ್ರಿ. ಹೌದು ವೀಕ್ಷಕರೇ, ಇದು ಕೂಡ ಒಂದು ಕಡೆ ನೋಡಿದ್ರೆ ಒಳ್ಳೇದೇ. ಹತ್ತು ಕೆ ಜಿ ಟೋಟಲಿ ನಮ್ಗೆ ಕೊಟ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ನಮಗೆ ಡೈರೆಕ್ಟ್ ಆಗಿ ಹತ್ತು ಕೆ ಜಿ ಅಕ್ಕಿ ಸಿಕ್ಬಿಡುತ್ತೆ. ಸೊ ಯಾರ್ದು ಕೂಡ ಆ ವಿಚಾರ ಮಾಡೋದಿಲ್ಲ. ಸೊ ಡೈರೆಕ್ಟ್ ಆಗಿ ಅಕ್ಕಿ ಸಿಕ್ಬಿಟ್ರೆ ನಾವು ಹಣದ ವಿಚಾರ ಮಾಡೋದಿಲ್ಲ. ಸೊ ಡಿ ಬಿ ಟಿದಿಂದ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನು ಕುಂಡ್ರಲಿಕ್ಕೆ ಆರಾಮಾಗಿ ನಾವು ಹಣ ಅಕ್ಕಿಯನ್ನ ಪಡ್ಕೊಂಡು ಬಂದ್ಬಿಟ್ಟಿರ್ತೀವಿ. ಸೊ ಹಣದ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಸೊ ಈ ರೀತಿ ಮಾಡಿದ್ರು ಸರ್ಕಾರ ಬೆಟ್ರು, ಆದ್ರೆ ಸರ್ಕಾರ ಈ ರೀತಿ ಮಾಡ್ತಾ ಇಲ್ಲ. ಸೊ ಈ ಒಂದು ನಿರ್ಧಾರ ಕೂಡ ಚೆಕ್ ಕೈ ಚೆಲ್ಲಿದ್ದಾರೆ. ಸೊ ಈಗ ಸದ್ಯಕ್ಕೆ ನಿಮಗೆ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣನೇ ಸಿಗ್ತಕ್ಕಂಥದ್ದು ಅನ್ನುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ಅಕ್ಕಿ ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣವನ್ನ ಯಾವ ಜಿಲ್ಲೆಗಳಿಗೆ ಕೊಡ್ತಕ್ಕಂಥದ್ದು ಅನ್ನುವಂಥದ್ದನ್ನು ನೋಡೋಣ. ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳು ಕೂಡ ಇವತ್ತು ಹಣ ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ಇಂದು ಜಮಾ ಆಗತ್ತೆ, ನಾಳೆನೂ ಕೂಡ ಜಮಾ ಆಗತ್ತೆ. ಈಗ ಕೆಲವೊಂದಿಷ್ಟು ಫಲಾನುಭವಿಗಳು ಅನ್ಕೊಳ್ಬೋದು, ಇವತ್ತೇ ಜಮಾ ಆದ್ರೆ ಎಲ್ಲರಿಗೂ ಕೂಡ ಜಮಾ ಆಗ್ಬೇಕಲ್ಲ ಅಂತ ಹೇಳ್ಬಿಟ್ಟು. ಆ ರೀತಿ ಇಲ್ಲ. ಈ ಒಂದು ಗೃಹಲಕ್ಷ್ಮಿ ಆಗಿರ್ಲಿ, ಅನ್ನಭಾಗ್ಯ ಆಗಿರ್ಲಿ, ಒಮ್ಮೆ ಹಣ ಬಿಡುಗಡೆ ಆದರೆ ಸುಮಾರು ಹತ್ತರಿಂದ ಹದಿನೈದು ದಿನಗಳಾದರೂ ಟೈಮ್ ತಗೊಳ್ತವೆ. ಇದು ಪಿ ಎಂ ಕಿಸಾನ್ ಯೋಜನೆ ಥರ ಒಂದೇ ಎರಡು ಮೂರು ದಿನಗಳಲ್ಲಿ ಸ್ಪೀಡಾಗಿ ಜಮಾ ಆಗಿ ಕ್ಲಿಯರ್ ಆಗೋದಿಲ್ಲ. ಇದು ಹಂತ ಹಂತವಾಗಿ ಜಿಲ್ಲಾ ವೈಸ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ಜಮಾ ಆಗ್ತಾ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ಈ ರೀತಿ ಹಣ ಬಿಡುಗಡೆ ಮಾಡ್ತಾರೆ. ಸೊ ನೀವು ಎಲ್ಲರೂ ಕೂಡ ಇವತ್ತೇ ಜಮಾ ಆಗ್ಬೇಕಂತ ಹೇಳಿದ್ರೆ ಆ ರೀತಿ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲರೂ ಕೂಡ ಸಹಕರಿಸಬೇಕಾಗತ್ತೆ. ಒಂದು ಅಥವಾ ಎರಡು ದಿನಗಳಲ್ಲಿ ಜಮಾ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಅದಕ್ಕೆ ಟೈಮ್ ಕೂಡ ಬೇಕಾಗತ್ತೆ ಇಂತಿಷ್ಟು ಅಂತ ಹೇಳ್ಬಿಟ್ಟು. ಸೊ ಅಷ್ಟರೊಳಗೆ ನಿಮ್ಮೆಲ್ಲರೂ ಕೂಡ ಹಣ ಜಮಾ ಮಾಡಿರ್ತಾರೆ. ಈಗ ಈ ಒಂದು ಫೋರ್ ವೀಲರ್ ವಾಹನಗಳ ಬಗ್ಗೆ ನಾವು ಚರ್ಚೆ ಮಾಡೋಣ, ಓಕೆನಾ? ಸೊ ಯಾನೇ ಏನು ಯಾವುದೇ ರೀತಿಯಾದಂತಹ ಕ್ವಶನ್ಸ್ ಕೇಳೋರಿದ್ರು ಸಹಿತ ಡಿಸ್ಕ್ರಿಪ್ಷನ್ Instagram ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಸೊ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಈಗ ಈ ಒಂದು ಫೋರ್ ವೀಲರ್ ವಾಹನ, ನಾಲ್ಕು ಚಕ್ರ ವಾಹನದ ಬಗ್ಗೆ ಮಾತುಕತೆ ಮಾಡೋದಾದ್ರೆ ಇಲ್ಲಿ ನೋಡಿ, ಬಿ ಪಿ ಎಲ್ ರೇಷನ್ಸ್ ಕಾರ್ಡ್ಗಳಿದ್ದವರಿಗೆ ಫೋರ್ ವೀಲರ್ ವಾಹನಗಳಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಒಂದು ಟೈಪ್ ಬರುತ್ತೆ, ಇನ್ನು ಯೆಲ್ಲೋ ಬೋರ್ಡ್ ಟೈಪ್ ಅಂತ ಒಂದು ಬರುತ್ತೆ. White board car, yellow board car ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಟ್ರ್ಯಾಕ್ಟರ್ಗಳ ಬಗ್ಗೆ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಕೂಡಿಸಿ ಹೇಳ್ತೀನಿ. ಈಗ ವೈಟ್ ಬೋರ್ಡ್ ಕಾರ್ ಅಂದರೆ ಇದು ನಮ್ಮ ಸ್ವಂತ ಉಪಯೋಗಕ್ಕಾಗಿ, ನಮ್ಮ ಮನೆಯ ಉಪಯೋಗಕ್ಕಾಗಿ, ನನ್ನ ಒಂದು ಮನೆಯ ಯೂಸ್ಗಳಿಗೋಸ್ಕರ ನಾನು ತಿರುಗಾಡಲಿಕ್ಕೆ, ನಮ್ಮ ಮನೆಯವರನ್ನು ತಿರುಗಾಡಿಸ್ಲಿಕ್ಕೆ, ಇದಕ್ಕೋಸ್ಕರ ನಾನು ತೆಗೆದುಕೊಂಡಿರುವಂತಹ ಕಾರ್ಗಳನ್ನಾಗಿರಲಿ, ಟ್ರ್ಯಾಕ್ಟರ್ಗಳನ್ನಾಗಿರಲಿ, ಇದು ವೈಟ್ ಬೋರ್ಡ್ ಕಾರ್ ಅಂತ ಅಂತಾರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರಪ್ಪ ಏನಂದರೆ ಬಾಡಿಗೆಗೋಸ್ಕರ. ಈಗ ಬಾಡಿಗೆಗೋಸ್ಕರ ನಾನು ತೆಗೆದುಕೊಂಡಿರ್ತೀನಿ. ದಿನನಿತ್ಯ ನಾನು ಉದ್ಯೋಗ ಮಾಡಿಕೊಂಡು ಅದರ ಮೇಲೆ ದುಡಿಮೆ ಮಾಡಿಕೊಂಡು ನಾನು ಹಣವನ್ನು ಸಂಪಾದಿಸಿ ನನ್ನ ಜೀವನವನ್ನು ನಡೆಸ್ತಾ ಇರ್ತೀನಿ. ಅದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಸೊ ಈ ಒಂದು ಯೆಲ್ಲೋ ಬೋರ್ಡ್ ಕಾರ್ ಯಾರ ಹತ್ರ ಇದೆ, ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಿಮ್ಮದು ಎ ಪಿ ಎಲ್ ಇರುತ್ತೆ ಅಥವಾ ಬಿ ಪಿ ಎಲ್ ಖಂಡಿತವಾಗ್ಲೂ ಸಿಗುತ್ತೆ. ಈ ಕಡೆ ವೈಟ್ ಬೋರ್ಡ್ ಕಾರ್ ಇದ್ದವರಿಗೆ ನಿಮಗೆ ಈ ಒಂದು ಬಿ ಪಿ ಎಲ್ ಅಂತೂ ಸಿಗೋದಿಲ್ಲ. A P B P L A P L ಸಿಗ್ಬೋದು, ಆದರೆ ಬಿ ಪಿ ಎಲ್ ಅಂತೂ ಸಿಗೋದಿಲ್ಲ. ಇನ್ನು ಇನ್ನು ಫೋರ್ ವೀಲರ್ ವಾಹನಗಳನ್ನ ಅಂದ್ರೆ ಈಗ ಟ್ರ್ಯಾಕ್ಟರ್ಗಳನ್ನ ಹೊಂದಿರುವಂತವ್ರಿಗೆ ಹೇಳೋದಾದ್ರೆ ನಿಮಗೆ ಈ ಒಂದು ಬಿ ಪಿ ಎಲ್ ಸಿಗೋದಿಲ್ಲ, ಎ ಪಿ ಎಲ್ ಕಾರ್ಡು ಕೂಡ ಸಿಗೋದಿಲ್ಲ. ಸೊ ಟೋಟಲಿ ನೀವು ಒಂದು ಹಂತದಲ್ಲಿ ಬೆಳವಣಿಗೆಯನ್ನ ಹೊಂದಿರ್ತೀರಿ. ಸೊ ಹೀಗಾಗಿ ನಿಮಗೆ ಈ ಒಂದು ಬಿ ಪಿ ಎಲ್ ಅಂತೂ ಸಿಗೋದಿಲ್ಲ ನೋಡಿ. ಸೊ ಇಷ್ಟಂತೂ ಖಚಿತವಾಗಿ ಹೇಳ್ಬೋದು. ಇನ್ನು ಸರ್ಕಾರದ ಗಮನಕ್ಕೆ ಬಂದಿರಲಿಲ್ಲ ಅಂದ್ರೆ ನಿಮ್ಮ ಹತ್ರ ಇರ್ಬೋದು. ಸರ್ಕಾರ ಏನಾದರೂ ಒಂದು ಸಾರಿ ಚೆಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂಥದ್ರಲ್ಲಿ ನಿಮ್ಮ ಒಂದು ಡೀಟೇಲ್ಸ್ ಅವರಿಗೆ ಸಿಕ್ಕರೆ ಆಹಾರ ಇಲಾಖೆಗೆ, ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ಖಂಡಿತವಾಗ್ಲೂ ರದ್ದಾಗುತ್ತೆ, ಸರ್ಕಾರದ ಗಮನಕ್ಕೆ ಬರುವವರೆಗೂ ಮಾತ್ರ. ಆದರೆ ಸರ್ಕಾರಕ್ಕೆ ಗಮನಕ್ಕೆ ಬರುತ್ತೆ, ಆದರೆ ಈಗ ವಿವರಣೆಯನ್ನ ಮತ್ತೆ ಚೆಕ್ ಮಾಡೋರಿದ್ದಾರೆ, ಮತ್ತೆ ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋರಿದ್ದಾರೆ. ಸೊ ಯಾರು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಮಾಡಿಸ್ಕೊಂಡಿದ್ದಾರೆ ಅವರೆಲ್ಲರದ್ದು ಕೂಡ ರದ್ದಾಗುವಂತಹ ಸಾಧ್ಯತೆ ಇದೆ. ಈ ಒಂದು ಆಹಾರ ಇಲಾಖೆಗೆ ನಮ್ಮ ಒಂದು ಫೋರ್ ವೀಲರ್ ನಮ್ಮ ಹತ್ರ ಈ ಕಾರ್ಗಳಿದಾವೆ, ನಮ್ಮ ಹತ್ರ ಈ ಒಂದು ಟ್ರ್ಯಾಕ್ಟರ್ಗಳಿದಾವೆ, ಹೇಗೆ ಗೊತ್ತಾಗತ್ತೆ ಅಂದ್ರೆ ಸಾರಿಗೆ ಇಲಾಖೆಯಿಂದ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಈ ಒಂದು ಸಾರಿಗೆ ಇಲಾಖೆಯಿಂದ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಎಲ್ಲ ವಿವರಣೆನ ತೆಗೆದುಕೊಳ್ತಾರೆ. ಇನ್ನು ಹೊಲ ಗದ್ದೆಗಳ ವಿವರವನ್ನ ಕಂದಾಯ ಇಲಾಖೆಯಿಂದ ಕ ಒಂದು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾರೆ. ಸೊ ಹೀಗೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಎಲ್ಲ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಸೊ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅನ್ನುವಂಥದ್ದನ್ನ ಆಹಾರ ಇಲಾಖೆ ನಿರ್ಧರಿಸುತ್ತೆ. ಓಕೆನಾ? ಸೊ ಈ ರೀತಿ ನೀವು ಏನೇ ನೀವು ಖರೀದಿ ಮಾಡಿದ್ರು ಸಹಿತ, ಏನೇ ಹೊಲ ಗದ್ದೆಗಳು ಇದ್ರು ಸಹಿತ, ಮನೆಗಳಿದ್ರು ಸಹಿತ ಸರ್ಕಾರಕ್ಕೆ ಯಾವುದೇ ಒಂದು ಇಲಾಖೆದಿಂದನೂ ಕೂಡ ಕಂಡು ಹಿಡ್ಕೊಂಡು ಅದನ್ನ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಿರ್ಧಾರ ಮಾಡತ್ತೆ. ಇನ್ನು ಯಾರು ಗೌರ್ಮೆಂಟ್ ಜಾಬ್ಗಳನ್ನ ಹೊಸದ ಹೊಸದಾಗಿ ಮಾಡಿಸ್ ಮಾಡ್ಕೊಳ್ತಾ ಇರ್ತಾರೆ, ಹೊಸ ಹೊಸದಾಗಿ ಗೌರ್ಮೆಂಟ್ ಜಾಬ್ಗಳು ನೌಕರಿಗಳು ಆಗ್ತಾ ಇರ್ತವೆ. ಸೊ ಅಂಥವ್ರದ್ದಂತೂ ರೇಷನ್ ಕಾರ್ಡ್ ರದ್ದಾಗಿರುವಂಥದ್ದು ನಿಶ್ಚಿತ. ಆದ್ರೆ ಒಮ್ಮೆ ಸ್ಟಾರ್ಟ್ ಮಾಡ್ತಾರೆ, ಈಗ ಆಲ್ಮೋಸ್ಟ್ ಸ್ಟಾರ್ಟ್ ಈಗ ಆದ್ರೆ ಮತ್ತೆ ಈ ಒಂದು ಯಾರು ನೌಕರಿಗಳನ್ನ ಹಿಡಿತಾ ಇರ್ತಾರೆ, ಯಾರು ಗೌರ್ಮೆಂಟ್ ಜಾಬ್ಗಳು ಆಗ್ತಾ ಇರ್ತವೆ ಅಂಥವ್ರದ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಸೊ ಈ ರೀತಿ ನಿಮಗೆ ಆ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಚೆಕ್ ಮಾಡ್ಕೊಂಡು ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡುವ ಪ್ರಕ್ರಿಯೆ ನಡೀತಾ ಇರತ್ತೆ. ಸೊ ನೋಡಿ, ಈ ಒಂದು ಫೋರ್ ವೀಲರ್ ವಾಹನ ಆಗಿರಲಿ ಟ್ರ್ಯಾಕ್ಟರ್ಗಳ ಬಗ್ಗೆ ತಿಳಿಸಿದ್ದೀನಿ. ಇನ್ನೇ ಏನೇ ಕ್ವಶನ್ಸ್ ಕ್ವರೀಸ್ ಇದ್ರೆ ಸಹಿತ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಮೆಸೇಜ್ ಮಾಡಿ ತಿಳ್ಕೊಳ್ಬೋದು. ಸೊ ಇಷ್ಟು ಅಪ್ಡೇಟ್ ಇತ್ತು ತಿಳಿಸಿದ್ದೀನಿ. ನೆಕ್ಸ್ಟ್ ಮಾಹಿತಿ ಒಂದಿಷ್ಟು ಅಲ್ಲಿ ತನಕ ಬಾಯ್ ಬಿಡಿ.